ನಮಸ್ಕಾರ ಎಲ್ಲ ಜಾರಿ ಮಂದಿ, ಹೆಂಗಿದ್ದೀರಾ? ನಾನಂತೂ ತುಂಬಾ ಸಖತ್ತಾಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಎಲ್ಲಿ ಬಂದಿದೆ ನಾನು? ಬಿಡದಿಯಲ್ಲಿರೋ ನೆಲ್ಲಿಕೆರೆ ಅಂತ ಇದೆ, ಅಲ್ಲಿ ಬಂದಿದೀವಿ ಇವಾಗ. ಬರ್ರಿ ನೋಡೋಣ ಹೆಂಗಿದೆ ನೋಡೋಣ. ಅಲ್ಲಿ ನೀರು ತುಂಬಾ ಇವಾಗ ಮಳಿ ಬಂದಿದೆ, ಫುಲ್ ನೀರಾಗಿದೆ ಇವಾಗ, ನೀರು ಫುಲ್ ಬಂದಿದೆ. ಬರ್ರಿ ನೋಡೋಣ ಎಲ್ಲರೂ. ಇವಾಗ ಅಂತೂ ಇವಾಗ ಕೆರೆ ಬಂದಿದೀವಿ, ನೆಲ್ಲಿಕೆರೆ ಬಂದಿದೀವಿ. ಬರ್ರಿ ನೋಡೋಣ ಹೆಂಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಬರ್ರಿ ನೋಡೋಣ. ಇವಾಗ ಅಂತೂ ಮೇಲ್ಗಡೆ ಬಂದಿದ್ದೀವಿ. ಇವಾಗ ಇಲ್ಲಿ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಫೋಟೋ ಗೀಟೋ ತಕೊಂಡು ಆಮೇಲೆ ಲಾಸ್ಟ್ ಅಲ್ಲಿ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಬರ್ರಿ ನೋಡೋಣ. ಇದೆಲ್ಲ ಫೋಟೋ ಗೀಟೋ ಹಾಕಿದ್ದಾರೆ, ಬರ್ರಿ ನೋಡೋಣ. ಒಂದ್ ರೇಂಜಲ್ಲಿ ಚೆನ್ನಾಗಿದೆ, ಮಳೆ ಗಿಳೆ ಬಂದಿದೆ ಇಲ್ಲಿ. ಹಾ ಹೇಳಿ ಇಲ್ಲೆಲ್ಲ ಪೂರ್ತಿ. ಬರ್ರಿ ನೋಡೋಣ. ಇದು ಸುಮಾರು ಬಿಡದಿಯಿಂದ ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ, ಎರಡು ಬಿಡದಿಯಿಂದ ಎರಡು ಕಿಲೋಮೀಟರ್ ಆಗುತ್ತೆ. ಆಮೇಲೆ ನೆಲ್ಲಿಕೇರಿ ಇದು. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಫೋಟೋ ಗೀಟೋ ವಿಡಿಯೋ ಮಾಡಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೆಲ್ಲ ಬಂದಿರೋದು. ಪೂರ್ತಿ ಇವಾಗ ನೀರ್ ಗೀರ್ ಎಲ್ಲ ಫುಲ್ ತುಂಬಿಲ್ಲ. ಬರ್ರಿ ನೋಡೋಣ, ಬರ್ರಿ. ಫುಲ್ ನೀರ್ ಬಂದಿದೆ ಇವಾಗ ನೋಡಿ, ಈ ನೀರೆಲ್ಲ ಆ ಕಡೆದೇ ಬಂದಿರೋದು ಪೂರ್ತಿ. ಬರ್ರಿ ನೋಡೋಣ. ನೆಲ್ಲಿಕೆರೆ ಇದು ತುಂಬಾ ಸಖತ್ತಾಗಿದೆ ಫೋಟೋ ತಗೊಳಕ. ಅವತ್ತು ಹೇಳಿದಲ್ಲ, ಅವತ್ತು ಅಲ್ಲಿ ಗುಡ್ಡಕ್ಕೆ ಹೋಗಿದ್ಯಲ್ಲ, ಅಲ್ಲಿಂದನೇ ಬರೋದು ಇದು ಪೂರ್ತಿ ನೀರು, ಆ ಕಡೆಯಿಂದ ಪೂರ್ತಿ ಬರೋದು. ಇವಾಗ ಇಲ್ಲೇ ಬಂದು ಇಲ್ಲಿ ಸ್ಟಾಕ್ ಹೋಗುತ್ತೆ, ಇಲ್ಲಿಂದ ಬಿಡದಿ ಹೋಗುತ್ತೆ, ಡೈರೆಕ್ಟ್ ಬಿಡದಿ ಹಂಗೆ ಪೂರ್ತಿ ಹೋಗುತ್ತೆ. ಇಲ್ಲಿ ಫೋಟೋ ಗೀಟೋ ತಕೊಳಕ್ ಚೆನ್ನಾಗಿದೆ, ಬರ್ರಿ ನೋಡೋಣ ಹೆಂಗಿದೆ ನೀರು. ಫುಲ್ ಸೂಪರ್ ಆಗಿದೆ. ಇದೇ ನಾನು ಯೂಟ್ಯೂಬ್ ಅಲ್ಲಿ ಬ್ಲಾಗ್ ಮಾಡಿದೆ, ಅವತ್ತು ಗುಡ್ಡಕ್ಕೆ ಹೋಗಿದೀವಲ್ಲ, ಅದೇ ಅವತ್ತು ಹೇಳಿದ್ದಲ್ಲ ಇದೇ ಕೆರೆ ನೆಲ್ಲಿಕೆರೆ, ಇವತ್ತು ತೋರಿಸಿದೀನಿ ನಿಮ್ಗೆ. ಮತ್ತೊಂದು ವಿಡಿಯೋ ಯಾವ್ದಾದ್ರು ತೋರ್ಸೇ ತೋರಿಸ್ತೀನಿ. ಇವಾಗ ನಾವು ಬಂದಿರೋದು ಮೂರು ಗಂಟೆ, ಅಂದ್ರೆ ಇವಾಗ ಅಷ್ಟೊಂದು ಚೆನ್ನ ಚೆನ್ನಾಗಿ ಕಾಣಿಸಲ್ಲ. ಸಾಯಂಕಾಲ ಬರ್ಬೇಕು ಐದು ಗಂಟೆಗೆ. ಇವಾಗ ಯಾರು ಜನ ಜಾಸ್ತಿ ಇಲ್ಲ, ಸಾಯಂಕಾಲ ಸಾಯಂಕಾಲ ಐದು ಗಂಟೆ ಬರ್ತಾರೆ ಎಲ್ಲ ಜಾಸ್ತಿ ಜನ. ಅವಾಗ ಪೂರ್ತಿ ಚೆನ್ನಾಗಿ ಕಾಣಿಸುತ್ತೆ ಇದು ಎಲ್ಲ, ಇವು ಚೆನ್ನಾಗಿ ಕಾಣಿಸುತ್ತೆ.
ಮೊನ್ನೆ ಹೋದ್ಲಾಗಲ್ಲಿ ಹೇಳಿದ್ವಿ ನೆಲ್ಲಿಗುಡ್ಡೆ ಕೆರೆಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ. ಇವತ್ತು ನಮ್ಮ ಬೈನ ಕರ್ಕೊಂಡು ಬಂದಿದ್ದೀವಿ ನೆಲ್ಲಿಗುಡ್ಡೆ ಕೆರೆಗೆ. ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ, ಧಮಾಕ ಮೂವಿದು ನಾನು ಹೋಗೋಕ್ ಮೊದಲೇ ಸಾಂಗ್ ಶೂಟಿಂಗ್ ಆಗಿರೋದು ಕೂಡ ಇದೇ ಪ್ಲೇಸ್ ಕೂಡ. ಇಲ್ಲೇ ಆ ಮೂವಿದು ಸಾಂಗ್ ಶೂಟ್ ಆಗಿದ್ದು ನೋಡ್ಬೋದು. ತುಂಬಾ ಚೆನ್ನಾಗಿರೋ ಪ್ಲೇಸು. ಸ್ಯಾಟರ್ಡೆ ಸಂಡೇ ಬರ್ಬೋದು. ಬಿಡದಿಲಿರೋದು ನಿಯರೆಸ್ಟ್ ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಇಲ್ಲೆಲ್ಲ ಪೂರ್ತಿ ಸುತ್ತ ಎಲ್ಲ ಗುಡ್ಡಿದೆ ಫುಲ್ಲು. ಅಲ್ಲೇ ಮಳೆ ಆದ್ರೆ ಆ ಕಡೆಯಿಂದ ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ. ಇವಾಗ ನಮ್ಮ ಫ್ರೆಂಡ್ ಒಬ್ಬ ಈಜಾಡ್ತಾನಂತೆ, ಬರ್ರಿ ನೋಡೋಣ. ನಮ್ಗಂತೂ ಈಜಾಡೋಕ್ ಇಷ್ಟ ಇಲ್ಲ ಇವಾಗೇನಿಲ್ಲ, ಬನ್ನಿ ನೋಡೋಣ.
ನಿನ್ ಜಿಗೇಲು ಏ ಜಿಗ ಯಾಣ ತಾತ ನೋಡ ಹಂಗ್ ನೋಡ ನಮ್ಮ ಹೊಸ ಹುಲಿ ಹೆಂಗ್ ಜಿಗಿಲಿತ್ತಲ್ಲಿ.
ಏ ಅಲ್ಲಪ್ಪ, ಇಶಾಡ್ ಇಶಾಡ್ಲಿ ಅವನೇ.
ನೀನು ಹೋಗು ಜರ.
ಏ ಇಶಾಡಲ್ಲಪ್ಪ, ಮೊದ್ಲೇ ನೆಗಡಿ ಗಿಗಡಿ ಬಂದ ಇಶಾಡಲ್ಲ.
ಏ ಹೋಗ ಮರ.
ಇಶಾಡ್ ಇಶಾಡೇರಪ್ಪ ಬಾ.
ಹುಡುಗನು
ಪಕ್ಕ ಪಕ್ಕ ಓಡಿ ಹೋಗೋನು.
ಒಂದೇ ನಿಮಿಷ ನಿಂದ್ರು.
ಅರಿವಿ ಅರಿವಿ ತಗೊಂಡು ಓಡಿ ಹೋಗ್ತು. ಅವ್ನಿಗೆ ಹೇಳ್ತಾರ ಅವ್ನಿಗೆ ಹೇಳ್ತಾರ ಏ ಜಿಗ ಇರಪ್ಪ.
ಸುಮ್ಕೊಂಡ್ರ
ಅವ ಈಜಾಡಕತ್ತಾನ, ನಮ್ ದೋಸ್ತ್ ಬಟ್ಟಿ ತಗೊಂಡು ಓಡಿ ಹೋಗ್ಯಾನ. ಸುಮ್ಮನೆ ಕಾಮಿಡಿ ಮಾಡೋದು. ನೋಡೋಣ. ಇವಾಗ ಹೊಳ್ ತಂದು ಕೊಟ್ಟಿದ್ವಿ, ಇವಾಗ ಕೊಡ್ತಾ ಇದ್ದೀವಿ.
ಕುಡೋಣ ಅರಿವಿ
ಕುಡು ಕುಡು.
ಕುಡಮ್ಮ, ಬೇಡ ಬೇಡಲ್ಲ ಅದ್ರ ಮ್ಯಾಟೆ ಬರ್.
ಅಲ್ಲಿ ಪ್ಲೇಸ್ ಇದೆ, ಅಲ್ಲಿ ಪ್ಲೇಸ್ ಅಲ್ಲಿ ಫೋಟೋ ತಕೊಳ್ಳೋಣ. ಆಮೇಲೆ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಫೋಟೋ ಗಿಟೋ ತಕೊಂಡು ಆಮೇಲೆ ಹೊಟ್ಬಿಟ್ಟೋಣ. ಯಾಕಂದ್ರೆ ಮಳಿ ಗಿಳಿ ಬರಾಕತ್ತದ ಇವಾಗ. ಮೊನ್ನೆ ಮೊನ್ನೆ ಅಲ್ಲಿ ಗುಡ್ಡಕ್ಕೆ ಹೋಗಿದೀವಿ, ಅಲ್ಲಿ ಪೂರ್ತಿ ಮಳೆ ಬಂದದ. ಇವತ್ತೇನ ಅನ್ಕೊ ಬಂದಿಲ್ಲ ಇವಾಗ. ಇವಾಗ ಇಲ್ಲಿ ಇಲ್ಲಿ ಬಂದಿದೀವಿ, ಇಲ್ಲಿ ಅಂತೂ ಮಳೆ ಬಂದಿಲ್ಲ. ಮಾಡ ಹಾಕ್ಯಾರ, ಮಳಿ ಬರ್ಬೇಕಂತ ಮಾಡ ಹಾಕ್ಯಾರ, ನೋಡ್ಬೇಕು. ಇನ್ನು ಹೋಗೋ ಟೈಮ್ದಾಗ ಮಳಿ ಬರ್ತದೆ, ಇವಾಗ ಮಳಿ ಯಾಕೆ ಬರ್ತದೆ ಗೊತ್ತಿಲ್ಲ, ಬರ್ತದೆ ಒಟ್ಟಿನಲ್ಲಿ. ಬರೀ ಇಲ್ಲೊಂದು ಪ್ಲೇಸ್ ಇದೆ, ಪ್ಲೇಸ್ ಅಲ್ಲಿ ತಕೊ ಗಿಟ ತಕೊಂಡು ಆರಾಮಾಗಿ ಹಿಡಕೇರಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇವಾಗ ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆ ಆಗಿದೆ ಇವಾಗ. ಒಂದ್ ರೇಂಜ್ ಅಲ್ಲಿ ನೋಡಕ್ ಚೆನ್ನಾಗಿದೆ ಇದು ಪೂರ್ತಿ. ಇಲ್ಲೆಲ್ಲ ಫೋಟೋ ಗೀಟೋ ತಕೊಂಡು ನೋಡಿ ಆ ದಂಡಿ, ಆ ಕಡೆ ಎಲ್ಲ ತೆಂಗಿನ ನೀರು, ಆ ಕಡೆ ಎಲ್ಲ ಗುಡ್ಡ ಇದೆ, ಪೂರ್ತಿ ಸುತ್ತ ಎಲ್ಲ ಗುಡ್ಡ ಇದೆ. ಅಲ್ಲಿಂದ ಬರೋದು ನೀರು ಇದು. ಸುತ್ತ ಗುಡ್ಡ ಇದೆ, ಆ ಕಡೆಯಿಂದ ಆ ಕಡೆ ಗುಡ್ಡ, ಈ ಕಡೆ ಗುಡ್ಡ ಇದೆ, ಅಲ್ಲಿಂದ ನೀರು ಬರೋದು ಇಲ್ಲಿ. ಅವತ್ತು ಹೋಗಿದೀವಲ್ಲ ಮಳೆ ಬಂತಲ್ಲ ಆ ಗುಡ್ಡದಲ್ಲಿ, ಅಲ್ಲಿಂದಾನೇ ಬರೋದು ನೀರು. ಲಾಸ್ಟಲ್ಲಿ ಚಿಟಿ ಚಿಟಿ ಮಳೆ ಬಂತು. ಇವಾಗ ಈ ಈ ಕೆರೆ ಬರಾಕ್ರೆ ಮಳೆ ಬರಲ್ಲ ಅಂತ ಅನ್ಕೊಂಡಿದ್ದ, ಇವಾಗ ಪೂರ್ತಿ ಮಳೆ ಬರತ್ತದ, ಸಣ್ಣ ಚಿಟಿ ಚಿಟಿ ಬರತ್ತದ ಫುಲ್ಲ ಪೂರ್ತಿ ಎಲ್ಲ ಕಡೆ ಚಿಟಿ ಚಿಟಿ.
ಮೊನ್ನೆ ವಿಡಿಯೋದಲ್ಲೂ ಹಂಗೆ ಆಗಿತ್ತು, ಇವತ್ತು ಹಿಂಗೆ ಆಯಿತು. ಅಂದರೆ ಇವತ್ತೇನು ಅಷ್ಟೊಂದು ಮಳೆ ಇಲ್ಲ, ಚಿಟಿ ಚಿಟಿ ಸಣ್ಣ ಮರ ಆಗತ್ತದ, ಸಣ್ಣ ಇವಾಗ ಬರಾಕತ್ತದ ಮಳೆ. ಇವಾಗ ಫುಲ್ ಆ ಕಡೆ ಎಲ್ಲ ಮಳೆ ಇದೆ ಇವಾಗ ಫುಲ್ಲು. ನೆಲ್ಲಿಕೆರೆ ಫೋಟೋ ಗೀಟೋ ಚೆನ್ನಾಗಿ ತೊಗೊಳಕ್ಲ, ಚೆನ್ನಾಗಿ ಬರುತ್ತೆ ಇಲ್ಲಿ. ಇವಾಗ ನಾವು ಅಲ್ಲಿ ಆ ಗುಡ್ಡಕ್ಕೆ ಹೋಗಿದ್ದೀವಿ, ಆ ಗುಡ್ಡದಿಂದ ಈ ಗುಡ್ಡಕ್ಕೆ ಹೋಗಿದ್ದೀವಿ. ಅಲ್ಲಿ ಪೂರ್ತಿ ಮಳೆ, ಇವಾಗ ಮಳೆ ಬರ್ತಾಯಿದೆ. ಮೊನ್ನೆನೂ ಮಳೆ ಬಂದಿತ್ತು, ಆ ಗುಡ್ಡಕ್ಕೆ ಹೋಗಿ ಹೋಗೋಕ್ಕಾಗಲಿಲ್ಲ. ಅಂದರೂ ಅರ್ಧಕ್ಕೆ ಹೋಗಿ ಇವಾಗ ಈ ಗುಡ್ಡಕ್ಕೆ ಹೋದೆ. ಅವತ್ತು ಹೇಳಿದ್ದೆ ನೆಲ್ಲಿಕೇರಿದ ವಿಡಿಯೋ ಹಾಕಿ ಹಾಕ್ತೀನಂತ, ಹಾಕಿದೆ ನೋಡಿ ದಯವಿಟ್ಟು.
ಮೊನ್ನೆ ಅಲ್ಲಿ ಗುಡ್ಡದಲ್ಲಿ ಮಳೆ ಬಂತು, ಇವಾಗ ಈ ಕೆರೆ ನೋಡಕ್ ಬಂದಿದೀವಿ, ಇಲ್ಲಿ ಪೂರ್ತಿ ಮಳೆ ಬಂತು. ಏನ್ ಗೊತ್ತಿಲ್ಲ, ನಾವು ಬರೋಕೆ ಬರೋ ಟೈಮಿಗೆ ಮಳೆ ಬರ್ತದೋ ಇಲ್ಲ ಮಳೆ ಬರೋ ಟೈಮಿಗೆ ನಾವು ಬರ್ತೀವೋ ಗೊತ್ತಿಲ್ಲ.
ಜೀವನ ಯಾರಿಗೆ ಬೇಕ್ರಿ? ಮತ್ತೆ ಮಳೆಯಲ್ಲಿ ಸಿಕ್ಕಾಕೊಂಡು ಇವಾಗ ಪೂರ್ತಿ ಮಳೆ ಬಂತು, ಏನು ಮಾಡೋದು? ಪೂರ್ತಿ ಮಳೆ ಬಂತು. ಆವಾಗ ಅಂಗಡಿ ಮುಂದೆ ಇದೆ, ಇವಾಗ ಅವಾಗ ಪೂರ್ತಿ ಮಳೆ ಬರ್ತಾಯಿತ್ತು. ಅವಾಗ ಅಂಗಡಿ ಮುಂದೆ ನಿಂತ್ಕೊಂಡೆ ಅಷ್ಟೊಂದು ಮಳೆ ಕಮ್ಮಿ ಆಯ್ತು. ಇವಾಗ ಕಮ್ಮಿ ಆಗನ್ ರೂಮಿಗೆ ಹೊಂಟಿದ್ದೀವಿ ಇವಾಗ. ಈ ವಿಡಿಯೋ ಹೆಂಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ದಯವಿಟ್ಟು.